ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. ಗುಜರಾತ್ ರಾಜ್ಯದ ವಡೋದರ ಜಿಲ್ಲೆಯ ಮುಜಫರ್ ಬಳಿಯ ನಾಲ್ಕು ದಶಕಗಳ ಕಾಲ ಇತಿಹಾಸವನ್ನು ಹೊಂದಿರುವ ಸೇತುವೆಯ ಒಂದು ಭಾಗ ಇಂದು ಬೆಳಗ್ಗೆ ಕುಸಿದು ಕನಿಷ್ಠ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಐದು ಮಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಈ ಸೇತುವೆಯ ಕೆಟ್ಟ ಅವಸ್ಥೆಯ ಕುರಿತು ವರದಿಗಾರರೊಬ್ಬರು ಮೂರು ತಿಂಗಳ ಮೊದಲೇ ಎಚ್ಚರಿಕೆ ನೀಡಿದ್ದರು ಎನ್ನಲಾಗಿದೆ.
ಮಧ್ಯ ಗುಜರಾತ್ ಮತ್ತು ಸೌರಾಷ್ಟ್ರ ಭಾಗಗಳನ್ನು ಸಂಪರ್ಕಿಸುವ ನದಿಯಲ್ಲಿ ಗಂಭೀರ ಸೇತುವೆಯ ಸ್ಲ್ಯಾಬ್ ಕುಸಿದು ಎರಡು ಟ್ರಕ್ಗಳು, ಒಂದು ಪಿಕಪ್ ವ್ಯಾನ್ ಮತ್ತು ಇನ್ನೊಂದು ವಾಹನ ಮಹಿಸಾಗರ ನದಿಗೆ ಬಿದ್ದವು. ಸೇತುವೆಯನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಿರ್ಮಿಸಲಾಗಿತ್ತು. ಸೇತುವೆ ಬಹಳ ಹಿಂದಿನಿಂದಲೂ ಅಪಾಯಕಾರಿ ಶಿಥಿಲಾವಸ್ಥೆಯಲ್ಲಿತ್ತು. ಸ್ಥಳೀಯರು ಅದರ ಶಿಥಿಲಾವಸ್ಥೆಯ ಬಗ್ಗೆ ಪದೇ ಪದೇ ಎಚ್ಚರಿಕೆ ನೀಡಿ ತುರ್ತು ದುರಸ್ತಿ ಅಥವಾ ಹೊಸ ಸೇತುವೆ ನಿರ್ಮಾಣಕ್ಕೆ ಮನವಿ ಮಾಡುತ್ತಿದ್ದರು. ಆದರೆ ಅವರ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಲಾಗಿತ್ತು. ಇದೇ ವಿಚಾರವಾಗಿ ವರದಿಗಾರನೋರ್ವ ಈ ಬಗ್ಗೆ ವರದಿ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದರು. ಈ ಕುರಿತ ವಿಡಿಯೋವೊಂದು ಇದೀಗ ವ್ಯಾಪಕ ವೈರಲ್ ಆಗುತ್ತಿದೆ. ವರದಿಗಾರನ ಈ ವಿಡಿಯೋದಲ್ಲಿ ಮೇಲ್ಸೇತುವೆಯಲ್ಲಿ ಬಿರುಕು ಮತ್ತು ಕಾಂಕ್ರೀಟ್ಗಳಲ್ಲಿನ ಬಿರುಕಿನ ಕುರಿತು ಎಚ್ಚರಿಕೆ ನೀಡಲಾಗಿದೆ. ಭಾರೀ ವಾಹನಗಳು ಚಲಾಯಿಸಿದರೂ ಸೇತುವೆ ನಡುಗಿದಂತೆ ಭಾಸವಾಗುತ್ತದೆ ಎಂದು ತಿಳಿಸಲಾಗಿತ್ತು.
ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆ ವೇಳೆ bjp ಗೆ ಅನುಕೂಲವಾಗುವಂತೆ ಅಕ್ರಮ ಎಸಗಲಾಯಿತು. ಬಿಹಾರದಲ್ಲಿಯೂ ಇದೇ ತಂತ್ರವನ್ನು ಅನುಸರಿಸಲು ಕೇಂದ್ರದ ಎನ್ಡಿಎ ಸರ್ಕಾರ ಬಯಸ್ತಾ ಇದೆ. ಮತದಾರರ ಪಟ್ಟಿಯ ಪರಿಷ್ಕರಣೆಯ ಚುನಾವಣಾ ಫಲಿತಾಂಶ ಕದಿಯುವ ಪ್ರಯತ್ನವಾಗಿದೆ ಎಂದು congress ನಾಯಕ rahul gandhi ಆರೋಪ ಮಾಡಿದ್ದಾರೆ. ನಾಗರಿಕರ ಹಕ್ಕುಗಳನ್ನು ಕಸಿಯಲು ಚುನಾವಣಾ ಆಯೋಗಕ್ಕೆ ನಾವು ಬಿಡುವುದಿಲ್ಲ ಎಂದು ಚಾಟಿ ಬೀಸಿದ್ದಾರೆ.
ಚುನಾವಣೆ ಹೊಸ್ತಿಲಲ್ಲಿರುವ ಬಿಹಾರದಲ್ಲಿ ಚುನಾವಣಾ ಆಯೋಗವು ತರಾತುರಿಯಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮುಂದಾಗಿರುವುದನ್ನು ವಿರೋಧಿಸಿ ಇಂಡಿಯಾ ಬಣ ನಡೆಸುತ್ತಿರುವ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮಾತನಾಡಿರುವ ರಾಹುಲ್, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ bjp ಹಾಗೂ ಎನ್ಡಿಎ ಪರವಾಗಿ ಅಕ್ರಮಗಳನ್ನೆಸಗಲಾಗಿದೆ. ಅವರು ಬಿಹಾರದಲ್ಲೂ ಅದನ್ನೇ ಪುನರಾವರ್ತಿಸಲು ಬಯಸುತ್ತಿದ್ದಾರೆ. ನಾವು ಅದಕ್ಕೆ ಅವಕಾಶ ನೀಡುವುದಿಲ್ಲ ಎಂದಿದ್ದಾರೆ. ಚುನಾವಣಾ ಆಯೋಗವು ಸಂವಿಧಾನವನ್ನು ರಕ್ಷಿಸಬೇಕು. ಅದು bjp ಸೂಚನೆಗಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಾ ಇದೆ. bjp ನಾಮನಿರ್ದೇಶನ ಮಾಡಿದವರೇ ಅದರ ಆಯುಕ್ತರಾಗಿದ್ದಾರೆ ಎಂದು ಸೂಚ್ಯವಾಗಿ ಹೇಳಿದ್ದಾರೆ. ಪಾಟ್ನಾದಲ್ಲಿರುವ ಆದಾಯ ತೆರಿಗೆ ಇಲಾಖೆ ಕಚೇರಿಯಿಂದ ಚುನಾವಣಾ ಆಯೋಗದ ಕಚೇರಿಯವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್, ಸಿಪಿಐಎಂಎಲ್ ನಾಯಕ ದೀಪಂಕರ್ ಭಟ್ಟಾಚಾರ್ಯ, ಸಿಪಿಐ ನಾಯಕ ಡಿ ರಾಜಾ ಹಾಗೂ ಇತರ ಪಕ್ಷಗಳ ನಾಯಕರೊಂದಿಗೆ ರಾಹುಲ್ ಭಾಗವಹಿಸಿದರು.
ಇಸ್ಲಾಮಿ ಫೋಬಿಯಾ ಹಬ್ಬಿಸುವ ಸಿನಿಮಾ ನಿರ್ಮಾಣದಲ್ಲಿ ಬಾಲಿವುಡ್ ಬ್ಯುಸಿಯಾಗಿದೆ. The Kerala Story, the Kashmir File, seventy two Hoorain ಮತ್ತು ಹಮಾರೆ ಬಾರಾ ಇವೆಲ್ಲ ಇಸ್ಲಾಂ ಭೀತಿಯನ್ನ ಹರಡುವ ರೀತಿಯಲ್ಲಿದ್ದವು. ಇದೀಗ ಉದಯಪುರ್ ಫೈಲ್ಸ್ ರೆಡಿಯಾಗಿದೆ. ಪ್ರವಾದಿ ಮೊಹಮ್ಮದ್ ಇವರ ಬಗ್ಗೆ ಅಪಮಾನಕಾರಿಯಾಗಿ ಮಾತನಾಡಿದ bjp ನಾಯಕಿ ನುಪುರ್ ಶರ್ಮಾ ಮತ್ತು ಆ ಬಳಿಕ ಕನ್ನಯ್ಯ ಲಾಲ್ ಎಂಬ ಟೈಲರ್ನನ್ನ ಹತ್ಯೆ ಮಾಡಿದ ಕೇಸಿನ ಸುತ್ತ ಈ ಸಿನಿಮಾ ಇದೆ. ಈ ಸಿನಿಮಾವನ್ನ ಬಲಪಂಥೀಯ ಪ್ರಚಾರಕ ಅಮಿತ್ ಜಾನಿ ನಿರ್ಮಾಣ ಮಾಡಿದ್ದು, ಜುಲೈ ಹನ್ನೊಂದಕ್ಕೆ ರಿಲೀಸ್ಗೆ ರೆಡಿಯಾಗಿದೆ.
ಉದಯ್ಪುರ್ ಫೈಲ್ಸ್ನ ಟ್ರೈಲರ್ ಇತ್ತೀಚೆಗೆ ಬಿಡುಗಡೆಯಾಗಿದ್ದು, ಅದರಲ್ಲಿ ಇಸ್ಲಾಮಿ ಬೋಧನೆಗಳು ಮತ್ತು ಮುಸ್ಲಿಮರ ಬಗ್ಗೆ ಪ್ರಚೋದನಕಾರಿಯಾಗಿ ಡೈಲಾಗ್ಗಳನ್ನು ಹೇಳಲಾಗಿದೆ. ಇದರಲ್ಲಿ ಪ್ರವಾದಿ ಮೊಹಮ್ಮದರನ್ನ ಮತ್ತು ಅವರ ಕುಟುಂಬವನ್ನು ಅತ್ಯಂತ ಹೀನಾಯವಾಗಿ ಬಿಂಬಿಸಲಾಗಿದೆ ಮತ್ತು ಶತಮಾನಗಳ ಇತಿಹಾಸವುಳ್ಳ ದೇವ್ಬಂದ್ ಸಂಸ್ಥೆಯನ್ನ ಅತ್ಯಂತ ಕೀಳಾಗಿ ಕಾಣಲಾಗಿದೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಜ್ಞಾನ್ವ್ಯಾಪಿ ಮಸೀದಿಯ ಬಗ್ಗೆಯೂ ನಕಾರಾತ್ಮಕವಾಗಿ ಈ ಸಿನಿಮಾದಲ್ಲಿ ಬಿಂಬಿಸಲಾಗಿದೆ. ಕೋಮು ಧ್ರುವೀಕರಣವನ್ನು ಹುಟ್ಟುಹಾಕುವ ರೀತಿಯಲ್ಲಿ ಸಿನಿಮಾವನ್ನು ನಿರ್ಮಿಸಲಾಗಿದೆ ಎಂದು ಟ್ರೈಲರ್ ನೋಡಿದವರು ಅಭಿಪ್ರಾಯಪಟ್ಟಿದ್ದಾರೆ. ಇದೇ ವೇಳೆ ಈ ಸಿನಿಮಾವನ್ನು ಬಹಿಷ್ಕರಿಸಬೇಕು ಎಂದು ಕೋರಿ ದೆಹಲಿ, ಮಹಾರಾಷ್ಟ್ರ ಮತ್ತು ಗುಜರಾತ್ ಹೈಕೋರ್ಟ್ನಲ್ಲಿ ಜಮಿಯತೆ ಉಲಮಾಯೆ ಹಿಂದ್ ಸಂಘಟನೆ ಅರ್ಜಿ ಸಲ್ಲಿಸಿದೆ. ಈ ಸಿನಿಮಾದಲ್ಲಿ ಪ್ರವಾದಿ ಮೊಹಮ್ಮದ್ರನ್ನ ಮತ್ತು ಅವರ ಪತ್ನಿಯರನ್ನ ಅತ್ಯಂತ ಕೆಟ್ಟದಾಗಿ ಬಿಂಬಿಸಲಾಗಿದ್ದು, ಇದು ಸಮಾಜದ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕೆಡಿಸಲಿದೆ ಎಂದು ಜಮಿಯತೆ ಉಲಮಾಯೆ ಹಿಂದ್ನ ಮುಖ್ಯಸ್ಥ ಹರ್ಷದ್ ಮದನಿ ಹೇಳಿದ್ದಾರೆ. ಹಾಗೆಯೇ ಜಾಗತಿಕವಾಗಿ ಗೌರವಿಸಲ್ಪಡುವ ದೇವ್ಬಂದ್ ಸಂಸ್ಥೆಯನ್ನ ಕೆಟ್ಟದಾಗಿ ತೋರಿಸಲಾಗಿರುವುದು ಖಂಡನಾರ್ಹ ಎಂದು ಅವರು ಹೇಳಿದ್ದಾರೆ. ಈ ಸಿನಿಮಾವನ್ನು ನಿರ್ಮಿಸಿರುವ ಅಮಿತ್ ಜಾನಿ ಅವರಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಇವರನ್ನ ಬಂಧಿಸಲಾಗಿತ್ತು. ಕೇಸರಿ ಪತಾಕೆ ಹಾರುತ್ತಿರುವ ತಾಜ್ ಮಹಲ್ ಚಿತ್ರವನ್ನ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಈ ಕಾರಣಕ್ಕಾಗಿ ಅವರನ್ನ ಬಂಧಿಸಲಾಗಿತ್ತು. ಸಮಾಜವಾದಿ ಪಕ್ಷದ ನಾಯಕ ಅಜಂ ಖಾನ್ ಅವರ ನಾಲಿಗೆಯನ್ನು ಕತ್ತರಿಸಬೇಕು ಎಂದು ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಕರೆ ಕೊಟ್ಟಿದ್ದರು. ಭಯೋತ್ಪಾದನೆಯನ್ನು ಎದುರಿಸುವುದಕ್ಕಾಗಿ ಹಿಂದೂ ಆಕ್ಷನ್ ಫೋರ್ಸ್ ಎಂಬ ಉಗ್ರವಾದಿ ತಂಡವನ್ನು ಕಟ್ಟುವುದಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಘೋಷಿಸಿದ್ದರು. ಪುಲ್ವಾಮಾ ರೀತಿಯ ಪರಿಸ್ಥಿತಿಯನ್ನು ಎದುರಿಸುವುದಕ್ಕಾಗಿ ಸಾವಿರ ಯುವಕರಿಗೆ ಸೈನಿಕ ತರಬೇತಿಯನ್ನು ನೀಡುವುದಾಗಿಯೂ ಅವರು ಘೋಷಿಸಿದ್ದರು. ಇವರು ಉತ್ತರ ಪ್ರದೇಶದ ನವನಿರ್ಮಾಣ ಸೇನಾ ಎಂಬ ರಾಜಕೀಯ ಪಕ್ಷವನ್ನು ಹುಟ್ಟುಹಾಕಿದ್ದು, ಎರಡ್ ಸಾವಿರದ ಹದಿನೇಳರಲ್ಲಿ ಮುಸ್ಲಿಂ ವ್ಯಕ್ತಿಯನ್ನ ಹತ್ಯೆಗೈದ ರಾಜಸ್ಥಾನದ ಶಂಭುಲಾಲ್ ರೈಗರ್ ಅವರನ್ನ ಉತ್ತರ ಪ್ರದೇಶದಿಂದ ತನ್ನ ಪಕ್ಷದ ಅಭ್ಯರ್ಥಿಯನ್ನಾಗಿ ಇವರು ಕಣಕ್ಕಿಳಿಸಿದ್ದರು.
ರಾಜಸ್ಥಾನದ ಜೈಪುರದಲ್ಲಿರುವಂತಹ ಮಹಾರಾಣಿ ಗರ್ಲ್ಸ್ ಕಾಲೇಜಿನ ಹಿಂಭಾಗದ ನೂರು ವರ್ಷಗಳ ಹಳೆಯ ಮಜ್ಹರ್ ಅಥವಾ ಸಮಾಧಿಗಳ ವಿರುದ್ಧ bjp ಮತ್ತು ಸಂಘ ಪರಿವಾರ ಧ್ವನಿ ಎತ್ತಿದೆ. ಇವುಗಳನ್ನು ಧ್ವಂಸ ಮಾಡಬೇಕು ಎಂದು ಆಗ್ರಹಿಸಿದೆ. ಸರ್ಕಾರಿ ಜಾಗ ಕಬಳಿಸಲು ನಡೆಸಲಾದ ಲ್ಯಾಂಡ್ ಜಿಹಾದ್ ಎಂದು ಪರಕೋಟ ಸಂರಕ್ಷಣಾ ಸಮಿತಿ ಆರೋಪ ಮಾಡಿರುವಂಥದ್ದು. ಇದು ಸಂತರ ಸಮಾಧಿಯಾಗಿದ್ದು, ಇದಕ್ಕೆ ನೂರು ವರ್ಷಕ್ಕಿಂತಲೂ ಅಧಿಕ ಹಳೆಯ ಇತಿಹಾಸ ಇದೆ ಎಂದು ಸ್ಥಳೀಯರು ಹೇಳಿದ್ದಾರೆ.
ಈ ಸಮಾಧಿಗಳಿಗೆ ಸಂಬಂಧಿಸಿ ಶತಮಾನದ ಹಿಂದಿನ ದಾಖಲೆಗಳು ಲಭ್ಯವಿದೆ ಎಂದು ಹೇಳಲಾಗಿದ್ದು, ತಲೆಮಾರುಗಳಿಂದ ಜನರು ಇಲ್ಲಿಗೆ ಬರುತ್ತಿದ್ದಾರೆ ಎಂದು ಇದನ್ನು ನೋಡಿಕೊಳ್ಳುತ್ತಿರುವ ಜೀನತ್ ಖಾನ್ ಮತ್ತು ನವಾಬ್ ಖಾನ್ ಹೇಳಿದ್ದಾರೆ. ಇದರ ನ್ಯಾಯಬದ್ಧ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಈ ಕುಟುಂಬ ಸಲ್ಲಿಸಿದೆ. ಈ ಮಹಾರಾಣಿ ಕಾಲೇಜ್ ಇರುವ ಜಾಗದ ಬಹುತೇಕ ಭಾಗವು ಇದೇ ಕುಟುಂಬಕ್ಕೆ ಸೇರಿದೆ ಎಂದು ಅವರು ವಾದಿಸಿದ್ದಾರೆ. ಇದಕ್ಕೆ ಬದಲಿಯಾಗಿ ಗಾಂಧಿನಗರ ರೈಲ್ವೆ ಸ್ಟೇಷನ್ನ ಹೊರಗಡೆ ನಿಮಗೆ ಜಾಗ ನೀಡುತ್ತೇವೆ ಎಂದು ಜಿಲ್ಲಾಡಳಿತ ಭರವಸೆ ನೀಡಿತ್ತು. ಆದರೆ ಈವರೆಗೂ ಆ ಭರವಸೆಯನ್ನು ಈಡೇರಿಸಲಾಗಿಲ್ಲ.
ಇಲ್ಲಿಯ ಭೂಮಿಗೆ ಸಂಬಂಧಿಸಿ ನ್ಯಾಯಯುತ ದಾಖಲೆಗಳು ನಮ್ಮಲ್ಲಿವೆ ಎಂದು ಜೀನತ್ ಖಾನ್ ಹೇಳಿದ್ದಾರೆ. ಇದೇ ವೇಳೆ bjp ಮತ್ತು ಬಲಪಂಥೀಯ ಸಂಘಟನೆಗಳು ಇದರ ವಿರುದ್ಧ ಧ್ವನಿ ಎಬ್ಬಿಸಿರುವಂತೆಯೇ ಇದರ ತನಿಖೆಗಾಗಿ ಆರು ಮಂದಿಯ ಸಮಿತಿಯನ್ನ ಜಿಲ್ಲಾಡಳಿತ ರೂಪಿಸಿದೆ. ಸಿಸಿಟಿವಿ ಕಣ್ಗಾವಲಿನಲ್ಲಿ ಈ ಸಮಾಧಿಯ ಸುತ್ತ ತನಿಖೆ ನಡೆಯಲಿದ್ದು, ನಾಲ್ಕು ದಿನಗಳೊಳಗೆ ವರದಿಯನ್ನು ಸಲ್ಲಿಸಬೇಕು ಎಂದು ಸೂಚಿಸಲಾಗಿದೆ.
ಗೋಮೂತ್ರ ಸಹಿತ ಗೋವಿನ ಇತರ ಉತ್ಪನ್ನಗಳನ್ನು ಉಪಯೋಗ ಮಾಡಿ ಔಷಧ ತಯಾರಿಸಲು ಉತ್ತರ ಪ್ರದೇಶ ಸರ್ಕಾರ ಹೊಸ ಆರೋಗ್ಯ ಪದ್ಧತಿ ಆರಂಭಿಸಿದೆ. ದೈನಂದಿನ ಜೀವನದಲ್ಲಿ ಹಳೆಯ ಆಯುರ್ವೇದ ತಿಳುವಳಿಕೆಯನ್ನು ಆಧುನಿಕ ವಿಜ್ಞಾನದ ಜೊತೆ ಜೋಡಿಸುವುದು ಎಂಬುದು ಹೊಸ ಯೋಜನೆಯ ಉದ್ದೇಶವಾಗಿದೆ.
ಗೋ ಉತ್ಪನ್ನಗಳನ್ನು ಬಳಸಿ ಟೂತ್ಪೇಸ್ಟ್, ತೈಲಗಳು ಮತ್ತು ಸಿರಪ್ ಮುಂತಾದವುಗಳನ್ನು ತಯಾರಿಸಲು ಪ್ರಯತ್ನಿಸಲಾಗುತ್ತಿದೆ. ಹಸುವಿನ ಹಾಲು, ಮೊಸರು, ಬೆಣ್ಣೆ, ಮೂತ್ರ ಮತ್ತು ಸಗಣಿಯನ್ನ ಮಿಶ್ರ ಮಾಡಿ ಮಾಡಲಾಗುವ ಪಂಚಗವ್ಯದಿಂದ ಇವುಗಳನ್ನು ತಯಾರಿಸಲಾಗುತ್ತದೆ. ಇವುಗಳಲ್ಲಿ ಗೋಮೂತ್ರದಿಂದ ತಯಾರಿಸಲಾಗುವ ಉತ್ಪನ್ನಗಳಿಗೆ ಆದ್ಯತೆಯನ್ನು ನೀಡಲಾಗುವುದು ಎಂದು ತಿಳಿಸಲಾಗಿದೆ. ಗೋಮೂತ್ರಕ್ಕೆ ವಿಶೇಷ ಶಕ್ತಿ ಇದೆ ಎಂದು ಹೇಳಲಾಗಿದೆ. ಗೋಮೂತ್ರದಿಂದ ಹೃದಯ ಸಂಬಂಧಿ ಕಾಯಿಲೆಗಳು, ಸಂಧಿವಾತ, ಅಸ್ತಮಾ, ಸೈನಸ್ ಸಮಸ್ಯೆಗಳು, ಚರ್ಮ ರೋಗ ಸಹಿತ ಹತ್ತೊಂಬತ್ತು ಕಾಯಿಲೆಗಳಿಗೆ ಔಷಧ ತಯಾರಿಸಲು ಸಾಧ್ಯ ಎಂದು ವಾದಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶ ಸರ್ಕಾರ ಇದೀಗ ಔಷಧವನ್ನು ತಯಾರಿಸಲು ಮುಂದಾಗಿದೆ.
ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಮತ್ತು ಸರ್ಕಾರದ ಉನ್ನತಾಧಿಕಾರಿಯ ನಡುವೆ ನಡೆದಂತಹ ಸಂಭಾಷಣೆ ಸೋರಿಕೆಯಾಗಿದ್ದು, ಅದರಲ್ಲಿನ ಮಾತುಗಳು ಬಾಂಗ್ಲಾದೇಶವನ್ನು ಆಘಾತಕ್ಕೆ ತಳ್ಳಿದೆ. ವಿದ್ಯಾರ್ಥಿ ಹೋರಾಟಗಾರರ ವಿರುದ್ಧ ಕ್ರೂರ ಕ್ರಮಗಳಿಗೆ ಅವರು ಈ ಸೋರಿಕೆಯಾದ ಮಾತುಕತೆಯಲ್ಲಿ ಆದೇಶವನ್ನ ನೀಡಿದ್ದಾರೆ. ಪ್ರತಿಭಟನಾಕಾರರನ್ನ ಎಲ್ಲಿ ಕಂಡರೂ ಗುಂಡು ಹಾರಿಸಿ ಎಂದು ಶೇಖ್ ಹಸೀನಾ ಹೇಳುವುದು ಸೋರಿಕೆಯಾದಂತಹ ಆಡಿಯೋದಲ್ಲಿ ಇರುವಂತಹ ಮಾಹಿತಿ.
ಮಾರಕಾಯುಧಗಳನ್ನು ಉಪಯೋಗಿಸಲು ಮತ್ತು ಪ್ರತಿಭಟನಾಕಾರರು ಎಲ್ಲೇ ಕಂಡರೂ ಅವರ ವಿರುದ್ಧ ಗುಂಡು ಹಾರಿಸಲು ಸೇನೆಗೆ ನಿರ್ದೇಶನ ನೀಡಿರುವುದು ಆಡಿಯೋದಲ್ಲಿ ಸ್ಪಷ್ಟವಾಗಿದೆ. ಈ ಆಡಿಯೋವನ್ನು ಬಿಬಿಸಿ ದೃಢೀಕರಿಸಿದೆ. ಈ ವರ್ಷದ ಮಾರ್ಚ್ನಲ್ಲಿ ಈ ಆಡಿಯೋ ಸೋರಿಕೆಯಾಗಿತ್ತು. ಶೇಖ್ ಹಸೀನಾ ಅವರ ನಿವಾಸದಿಂದ ಮಾಡಲಾದ ಫೋನ್ ಕರೆ ಇದು ಎಂದು ಹೇಳಲಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಸೇನೆ ಹಾರಿಸಿದ ಗುಂಡಿಗೆ ಒಂದು ಸಾವಿರದ ನಾನೂರಕ್ಕಿಂತಲೂ ಅಧಿಕ ವಿದ್ಯಾರ್ಥಿ ಹೋರಾಟಗಾರರು ಹತ್ಯೆಗೀಡಾಗಿದ್ದರು ಅನ್ನುವುದು ಗಮನಾರ್ಹ. ಇದೇ ವೇಳೆ ಈ ಆಡಿಯೋ ಅವರದ್ದೇ ಎಂಬುದನ್ನು ಫೋರೆನ್ಸಿಕ್ ತಜ್ಞರು ದೃಢಪಡಿಸಿದ್ದಾರೆ.
ಜುಲೈ ಐದು ಮತ್ತು ಆರರಂದು ದೆಹಲಿಯ ಜಮಾಅತ್ ಇಸ್ಲಾಮಿ ಹಿಂದ್ ಮುಖ್ಯ ಕಚೇರಿಯಲ್ಲಿ ಇಮಾಮ್ ಮತ್ತು ಖತೀಬ್ಗಳ ತರಬೇತಿ ಕಾರ್ಯಾಗಾರ ನಡೆಯಿತು. ಮಸೀದಿಯನ್ನ ಪ್ರಾರ್ಥನೆಗೆ ಮಾತ್ರ ಸೀಮಿತ ಮಾಡದೆ ಅದನ್ನ ಧಾರ್ಮಿಕ ಶಿಕ್ಷಣ, ನೈತಿಕ ಮಾರ್ಗದರ್ಶನ ಮತ್ತು ಸಮುದಾಯದ ಒಳಗಡೆ ಸಂಬಂಧವನ್ನು ಗಟ್ಟಿ ಮಾಡುವುದಕ್ಕೆ ಪೂರಕ ಕೇಂದ್ರವಾಗಿ ಮಾರ್ಪಡಿಸುವಂತೆ ಕರೆ ನೀಡಲಾಯಿತು.
ವಿವಿಧ ವಿಚಾರಧಾರೆಯ ನೂರ ಇಪ್ಪತ್ತು ಇಮಾಮರು ಮತ್ತು ಖತೀಬರು ದೇಶದ ವಿವಿಧ ಪ್ರದೇಶಗಳಿಂದ ಈ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದರು. ಕಾರ್ಯಾಗಾರದ ಕೊನೆಯಲ್ಲಿ ಏಳು ಅಂಶಗಳ ಕಾರ್ಯಕ್ರಮಕ್ಕೆ ಎಲ್ಲರೂ ಒಪ್ಪಿಗೆ ನೀಡಿದರು ಮತ್ತು ಇದನ್ನು ತಮ್ಮ ತಮ್ಮ ಮಸೀದಿ ಮದರಸಗಳಲ್ಲಿ ಜಾರಿಗೊಳಿಸುವುದಾಗಿಯೂ ಪ್ರತಿಜ್ಞೆ ಮಾಡಿದರು. ಮಸೀದಿಯನ್ನು ಇನ್ನಷ್ಟು ಸಶಕ್ತವಾಗಿ ಬಳಕೆಯಾಗುವಂತೆ ನೋಡಿಕೊಳ್ಳುತ್ತೇವೆ ಮತ್ತು ಮುಸ್ಲಿಂ ಮತ್ತು ಮುಸ್ಲಿಮರ ಸಮುದಾಯಕ್ಕೆ ಇಸ್ಲಾಮಿನ ಸಂದೇಶವನ್ನು ತಲುಪಿಸುವ ಮಹತ್ವದ ಕೇಂದ್ರ ಸ್ಥಾನವಾಗಿ ಮಸೀದಿಯನ್ನು ಪರಿವರ್ತಿಸುತ್ತೇವೆ ಎಂದು ಅವರೆಲ್ಲ ಪ್ರತಿಜ್ಞೆ ಮಾಡಿದರು. ಈ ಕಾರ್ಯಾಗಾರವನ್ನು ಉದ್ದೇಶಿಸಿ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಹದತುಲ್ಲಾ ಹುಸೈನಿ ಮಾತನಾಡಿದರು.
ಹಮಾಸ್ ದಾಳಿಗೆ ಗಾಜಾದಲ್ಲಿ ಐವರು ಯೋಧರು ಸಾವನ್ನಪ್ಪಿದ ಬಳಿಕ ಇಸ್ರೇಲ್ನಲ್ಲಿ ಯುದ್ಧ ವಿರೋಧಿ ಕೂಗು ಮುಗಿಲು ಮುಟ್ಟಿದೆ. ಗಾಜಾದ ಯುದ್ಧವನ್ನು ಕೊನೆಗೊಳಿಸಲು ತುರ್ತು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಪ್ರತಿಪಕ್ಷ ನಾಯಕ ಏಯರ್ ಲ್ಯಾಪಿಡ್ ಮತ್ತು ಡೆಮೊಕ್ರೆಟಿಕ್ ಪಕ್ಷದ ಚೇರ್ಮನ್ ಏಯರ್ ಗೋಲಾನ್ ಸೇರಿದಂತೆ ಅನೇಕರು ಸರ್ಕಾರವನ್ನು ಆಗ್ರಹಿಸಿದ್ದಾರೆ.
ಒತ್ತೆಯಾಳುಗಳ ಬಿಡುಗಡೆಗೆ ಬೇಕಾದ ಒಪ್ಪಂದವನ್ನು ತಕ್ಷಣ ಮಾಡಿಕೊಳ್ಳಬೇಕು, ನಮ್ಮ ಸಹೋದರರನ್ನ ಮನೆಗೆ ಮರಳಿ ಕರೆತರಬೇಕು, ಯುದ್ಧವನ್ನು ಕೊನೆಗೊಳಿಸಬೇಕು ಎಂದು ಡೆಮೊಕ್ರೆಟಿಕ್ ಪಕ್ಷದ ಚೇರ್ಮನ್ ಗೋಲಾನ್ ಆಗ್ರಹಿಸಿದ್ದಾರೆ. ಇದಕ್ಕಿಂತ ಮೊದಲು ಗಾಜಾದ ಬೈತ್ ಹನೂನ್ ರಸ್ತೆ ಬದಿಯಲ್ಲಿ ಹಮಾಸ್ ಹುದುಗಿಸಿ ಇಟ್ಟಿದ್ದ ಬಾಂಬ್ ಸ್ಫೋಟಿಸಿ ಐದು ಮಂದಿ ಇಸ್ರೇಲ್ ಯೋಧರು ಸಾವಿಗೀಡಾಗಿದ್ದರು. ಹದಿನಾಲ್ಕು ಮಂದಿ ಗಂಭೀರ ಗಾಯಗೊಂಡಿದ್ದರು. ಇದರ ಬೆನ್ನಿಗೆ ಇಸ್ರೇಲ್ನಲ್ಲಿ ಸಾರ್ವಜನಿಕ ಪ್ರತಿಭಟನೆಗಳು ನಡೆದಿವೆ. ಕಳೆದ ತಿಂಗಳು ಹಮಾಸ್ ಆಕ್ರಮಣಕ್ಕೆ ಏಳು ಮಂದಿ ಯೋಧರು ಹತ್ಯೆಗೀಡಾಗಿದ್ದರು. ಈ ಘಟನೆಯ ಬೆನ್ನಿಗೆ ಇಸ್ರೇಲ್ ಪ್ರತಿಪಕ್ಷದ ನಾಯಕ ಲೇಪಿಡ್ ಅವರು ಯುದ್ಧದ ಬಗ್ಗೆ ತೀವ್ರ ಅಸಂತೋಷವನ್ನು ವ್ಯಕ್ತಪಡಿಸಿದ್ದರು. ಪ್ರತಿದಿನ ನಮ್ಮ ಯೋಧರು ಗಾಜಾದಲ್ಲಿ ಸಾಯುತ್ತಿದ್ದಾರೆ, ಯಾಕೆ ಇದನ್ನ ಮುಂದುವರಿಸಬೇಕು ಎಂದು ಅವರು ಪ್ರಶ್ನಿಸಿದ್ದರು. ಇದೇ ವೇಳೆ ಗಾಜಾ ಕದನ ವಿರಾಮಕ್ಕೆ ಸಂಬಂಧಿಸಿ ಕತಾರ್ನಲ್ಲಿ ಚರ್ಚೆ ನಡೆಯುತ್ತಿದೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಪ್ರಸ್ತಾಪಿಸಿರುವ ಎರಡು ತಿಂಗಳ ಕದನ ವಿರಾಮದ ಸುತ್ತ ಈ ಚರ್ಚೆ ನಡೆಯುತ್ತಿದೆ. ಈ ಪ್ರಸ್ತಾಪಕ್ಕೆ ಸಹಮತ ವ್ಯಕ್ತಪಡಿಸಿರುವ ಹಮಾಸ್ ಈ ಕದನ ವಿರಾಮದ ಜೊತೆಗೆ ಗಾಜಾದಲ್ಲಿರುವ ಇಸ್ರೇಲ್ ಸೈನಿಕರು ಅಲ್ಲಿಂದ ಹೊರಹೋಗುವುದು ಕೂಡ ಸೇರ್ಪಡೆಯಾಗಬೇಕು ಎಂದು ಆಗ್ರಹಿಸಿದೆ. ಗಾಜಾದಲ್ಲಿ ಆಹಾರ ವಿತರಣೆಯು ವಿಶ್ವಸಂಸ್ಥೆಯ ಅಧೀನದಲ್ಲಿ ನಡೆಯಬೇಕು ಎಂದು ಕೂಡ ಅದು ಆಗ್ರಹಿಸಿದೆ.
ಅಮೆರಿಕ ಪ್ರವಾಸದಲ್ಲಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡುವುದು ಎಂದರೆ ಇಸ್ರೇಲ್ ಸರ್ವನಾಶಕ್ಕೆ ಮುನ್ನುಡಿ ಬರೆಯುವುದು ಎಂದರ್ಥ ಎಂದು ಹೇಳುವ ಮೂಲಕ ಫೆಲೆಸ್ತೀನ್ ರಾಷ್ಟ್ರವನ್ನ ಮನ್ನಣೆ ನೀಡುವ ಸಾಧ್ಯತೆಯನ್ನ ಸ್ಪಷ್ಟವಾಗಿ ತಳ್ಳಿಹಾಕಿದ್ದಾರೆ.
ಶ್ವೇತಭವನದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನ ಭೇಟಿಯಾದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, ಫೆಲಸ್ತೀನಿಯರಿಗೆ ಸ್ವತಂತ್ರ ದೇಶ ಕೊಟ್ಟರೆ ಏನಾಗುತ್ತದೆ ಎಂಬುದಕ್ಕೆ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ಮೂರರಂದು ಗಾಜಾ ಪಟ್ಟಿಯಿಂದ ಇಸ್ರೇಲ್ ಮೇಲೆ ಹಮಾಸ್ ನಡೆಸಿದ ದಾಳಿ ಸಾಕ್ಷಿ ಎಂದು ಪುರಾವೆ ನೀಡಿದ್ದಾರೆ. ಇದೇ ವಿಚಾರವಾಗಿ ಮಾತನಾಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಎರಡು ರಾಜ್ಯಗಳ ಪರಿಹಾರ ಸಾಧ್ಯವೇ ಎಂಬ ವರದಿಗಾರರ ಪ್ರಶ್ನೆಗೆ ನನಗೆ ಗೊತ್ತಿಲ್ಲ ಎಂದು ಚುಟುಕಾಗಿ ಉತ್ತರಿಸಿದರು. ಅಲ್ಲದೆ ಈ ಪ್ರಶ್ನೆಯನ್ನ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರಿಗೆ ಕೇಳಿ ಎಂದು ಸೂಚಿಸಿದರು. ಬಳಿಕ ಈ ಪ್ರಶ್ನೆಗೆ ಸುದೀರ್ಘ ಉತ್ತರ ನೀಡಿದ ಬೆಂಜಮಿನ್ ನೇತನ್ಯಾಹು, ಇಸ್ರೇಲ್ ಜನ ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಾಜಿ ಜರ್ಮನಿಯ ಕ್ರೂರತೆಗೆ ಗುರಿಯಾಗಿದ್ದಾರೆ. ಈಗ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣದ ಮೂಲಕ ಮತ್ತೊಮ್ಮೆ ಅಮಾನವೀಯ ವರ್ತನೆಗೆ ಗುರಿಯಾಗಲು ನಾವು ಸಿದ್ಧರಿಲ್ಲ. ನಮ್ಮನ್ನು ನಾಶ ಮಾಡಲು ಬಯಸುವವರಿಗೆ ಸಾರ್ವಭೌಮ ರಾಷ್ಟ್ರ ಕೊಡುವ ಪ್ರಶ್ನೆಯೇ ಇಲ್ಲ ಎಂದು ಬೆಂಜಮಿನ್ ನೇತನ್ಯಾಹು ಹೇಳಿದರು.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.